ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಪ್ರಶಾಂತ್ ಗೋಖಲೆ ಅಂಥೇಳಿ. ನಾನು ಮೈಸೂರಿನ ಕುವೆಂಪು ನಗರದಲ್ಲಿ ಪ್ರಣತಿ ಆಯುರ್ವೇದಾಲಯ ಅನ್ನುವಂತಹ ಆಯುರ್ವೇದ ಚಿಕಿತ್ಸಾಲಯವನ್ನು ನಾವು ಕಳೆದ ಹದಿನೈದು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀನಿ. ಈ ಹದಿನೈದು ವರ್ಷದ ಚಿಕಿತ್ಸಾಲಯದಲ್ಲಿ ನನ್ನ ಅನುಭವಗಳಲ್ಲಿ ಅನೇಕ ಇವತ್ತಿನ ದಿನಗಳಲ್ಲಿ ಅನೇಕ ತಪ್ಪು ಕಲ್ಪನೆಗಳು ಆಯುರ್ವೇದದ ಬಗ್ಗೆ ಅಥವಾ ನಮ್ಮ ಆರೋಗ್ಯದ ಬಗ್ಗೆ ಜನಸಾಮಾನ್ಯರಲ್ಲಿ ಬಂದಿದೆ. ಅಂಥದ್ರಲ್ಲಿ ಕೆಲವೊಂದನ್ನು ಇವತ್ತು ನಾವಿಲ್ಲಿ ನೋಡೋಣ. ಅಥವಾ ನಾವು ಇದನ್ನು ಹೀಗೆ ಕರಿಬೋದು, ಮಿತ್ಸ್ ಆ್ಯಂಡ್ ಫ್ಯಾಕ್ಟ್ಸ್ ಅಥವಾ ಮಿತ್ ಬಸ್ಟರ್ಸ್ ಅಂತಾದರೂ ಕರಿಬೋದು. ಮೊಟ್ಟ ಮೊದಲನೇದಾಗಿ ಹೇಳಬೇಕಾದ್ರೆ ಆಯುರ್ವೇದದ ಬಗ್ಗೆ ಒಂದು ತಪ್ಪು ಕಲ್ಪನೆ ಇದೆ ಜನಸಾಮಾನ್ಯರಲ್ಲಿ. ಏನದು? ಆಯುರ್ವೇದ ತುಂಬ ಸ್ಲೋ ಅಂತೆ, ಹೌದಾ ಅಂಥೇಳಿ. ಇದು ಸಾಮಾನ್ಯ ಹದಿನೈದು ವರ್ಷಗಳಿಂದ ಸಹಿತ ನಮಗೆ ಕೇಳುವಂತಹ ಪ್ರಶ್ನೆ. ಅಲ್ಲ, ನಾನು ಆಯುರ್ವೇದ ಸ್ಲೋ ಅಲ್ವಾ, ಅದಕ್ಕೆ ಬಂದಿಲ್ಲ ಅಂತಂದ್ಬಿಟ್ಟು. ಅದಕ್ಕೆ ಈ ಸಾಮಾನ್ಯವಾಗಿ ನಾವು ಕೊಡೋ ಉತ್ತರ, ಆಯುರ್ವೇದ ಸ್ಲೋ ಅಲ್ಲ, ಆಯುರ್ವೇದಕ್ಕೆ ಬರೋದು ತುಂಬ ಸ್ಲೋ ಅಂಥೇಳಿ. ಅಂದರೆ ಏನಿದರ ಅರ್ಥ? ಸಾಮಾನ್ಯವಾಗಿ ನೋಡಿ, ಆಯುರ್ವೇದ ಅಂತ ಹೇಳಿದ ತಕ್ಷಣ ಯಾವುದೇ ವ್ಯಕ್ತಿಗೆ ಯಾವುದಾದ್ರೂ ಒಂದು ಆರೋಗ್ಯದ ಸಮಸ್ಯೆ ಆದರೆ ಮೊಟ್ಟ ಮೊದಲು ಮನೆಯಲ್ಲೇ ಅವ್ರು ಏನೋ ಮಾಡ್ಕೊಂಡಿರ್ತಾರೆ, ನಂತರ ಹತ್ತಿರದಲ್ಲಿರುವಂತಹ ವೈದ್ಯರ ಹತ್ರ ಹೋಗ್ತಾರೆ, ನಂತರ ಆಸ್ಪತ್ರೆಗೆ ಹೋಗ್ತಾರೆ, ಮಾಡುವಷ್ಟೆಲ್ಲ ಪರೀಕ್ಷೆಗಳನ್ನು ಮಾಡಿರ್ತಾರೆ. ಯಾವುದರಲ್ಲೂ ಗುಣ ಆಗಲಿಲ್ಲ ಅಂತಂದಾಗ ಅವರಿಗೆ ಯಾರೋ ಹೇಳಿರ್ತಾರೆ, ಇಲ್ಲ ಇಲ್ಲ ನೀವು why can't you try once Ayurveda ಅಂತ ಹೇಳ್ಬಿಟ್ಟು. ಅಂದರೆ ಆಯುರ್ವೇದದ ಹತ್ರ ಜನ ಬರೋದು ನಿಧಾನ. ಈಗ ಆಯುರ್ವೇದ ವೈದ್ಯರ ಹತ್ರ ಬರುವಷ್ಟರಲ್ಲಿ ಅವರ ಕಾಯಿಲೆ ಒಂದು ವರ್ಷನೋ ಎರಡು ವರ್ಷನೋ ಹಳೆಯದಾಗಿರುತ್ತೆ. ಕಾಯಿಲೆ ಹಳೆಯದಾದಷ್ಟು ಅದನ್ನು ಗುಣಪಡಿಸಲಿಕ್ಕೆ ಬೇಕಾಗಿರುವಂತಹ ಸಮಯ ಕೂಡ ಜಾಸ್ತಿ ಆಗಿರುತ್ತೆ. ಹಾಗಾಗಿ ಬಂದವರೆಲ್ಲರೂ ಸಹಿತ ಕಾಯಿಲೆ ಬಂದು ಒಂದು ವರ್ಷದ ನಂತರ ಎರಡು ವರ್ಷದ ನಂತರ ಆಯುರ್ವೇದ ವೈದ್ಯರಲ್ಲಿ ಬರ್ತಾರೆ. ಅವರಿಗೆ ಕಾಯಿಲೆ ಗುಣ ಆಗಬೇಕು ಅಂದರೆ ಅಷ್ಟೇ ಸಮಯ ಹಿಡಿಯುತ್ತೆ. ಹಾಗಾಗಿ ಎಲ್ಲರ ತಲೆಯಲ್ಲಿ ಅದೊಂದು ತಪ್ಪು ಭಾವನೆ ಬಂದುಬಿಟ್ಟಿದೆ, ಏನು ಅಂದರೆ ಆಯುರ್ವೇದ ಅಂದರೆ ಸ್ಲೋ ಅಂಥೇಳಿ. ಆದರೆ ತೊಂದರೆ ಇದೆ ಅಂಥೇಳಿ ಗೊತ್ತಾದ ತಕ್ಷಣವೇ ಆಯುರ್ವೇದ ವೈದ್ಯರಲ್ಲಿ ಬಂದರೆ ಯಾವ ರೀತಿಯಲ್ಲಿ ಒಂದೇ ದಿನದಲ್ಲಿ ಎರಡೇ ದಿನದಲ್ಲಿ ಅವರವರ ಕಾಯಿಲೆಗನುಗುಣವಾಗಿ ಅತ್ಯಂತ ಶೀಘ್ರವಾದಂತಹ ಪರಿಹಾರ ಅವ್ರಿಗೆ ಸಿಗುತ್ತೆ. ಹಾಗಾಗಿ ಆಯುರ್ವೇದ ನಿಧಾನವಲ್ಲ, ಆಯುರ್ವೇದಕ್ಕೆ ಬರುವವರು ನಿಧಾನ, ಇದಕ್ಕೆ ತಿಳ್ಕೊಳ್ಳಿ. ಇನ್ನು ಕೆಲವರಲ್ಲಿ ಇನ್ನೊಂದು ತಪ್ಪು ಕಲ್ಪನೆ ಇದೆ, ಆಯುರ್ವೇದ ಅಂತಂದರೆ ಕಹಿ ಔಷಧಿ ಅನ್ನುವಂಥದ್ದು. ಇದು ಇನ್ನೊಂದು ದೊಡ್ಡ ತಪ್ಪು ಕಲ್ಪನೆ. ಏ ಆಯುರ್ವೇದ ಔಷಧಿ ತೊಗೊಳ್ಳಲ್ಲ, ಯಾಕಂದರೆ ಅವರು ಬರೀ ಇದನ್ನು ತಿನ್ಬೇಡ ಅದನ್ನು ತಿನ್ಬೇಡ ಅಂತ ಹೇಳ್ತಾರೆ, ಅವ್ರು ಕೊಡೋ ಔಷಧಿ ಎಲ್ಲ ಕಹಿಯಾಗಿರುತ್ತೆ ಅಥವಾ ಬರೀ ಕಷಾಯಗಳನ್ನು ಕೊಡ್ತಾರೆ ಅನ್ನುವಂಥದ್ದು. ಇದು ಸಹಿತ ಅತ್ಯಂತ ತಪ್ಪಾದಂತಹ ಮಾಹಿತಿ ಜನಸಾಮಾನ್ಯರಲ್ಲಿ ಬಂದಿರುವಂಥದ್ದು. ಏನಾಗಿರುತ್ತೆ ಅಂತಂದರೆ, ಕಾಯಿಲೆಗೆ ಅವರವರ ಕಾಯಿಲೆಯ ಸ್ವರೂಪಕ್ಕನುಗುಣವಾಗಿ ಅವರವರಿಗೆ ಕೊಡುವಂತಹ ಔಷಧಿಗಳು ಬೇರೆ ಇರುತ್ತೆ, ಹಾಗೂ ಅವರಿಗೆ ಹೇಳಿರುವಂತಹ ಪಥ್ಯನೂ ಕೂಡ ಬೇರೆ ಇರುತ್ತೆ. ಉದಾಹರಣೆಗೆ ಒಬ್ಬ ಜ್ವರ ಬಂದಿರ್ತಾನೆ ಅಂತಂದರೆ ಅವರಿಗೆ ಒಂದೆರಡು ದಿನ ಗಂಜಿ ಊಟ ಮಾಡಿ ಅಂತ ಹೇಳ್ತೀವಿ. ಆದರೆ ಇದನ್ನೇ ನಾವು ಇನ್ನೊಂದು ಕಾಯಿಲೆ ಬಂದವರಿಗೆ ಹೇಳೋದಿಲ್ಲ.
ಜ್ವರ ಬಂದಿರೋರಿಗೆ ನೀವು ಅಮೃತ ಬಳ್ಳಿಯ ಕಷಾಯ ಕುಡೀರಿ ಅಂತ ಹೇಳ್ತೀವಿ, ಅದು ಕಹಿ ಇರುತ್ತೆ. ಆದರೆ ಇದೇ ಕಷಾಯವನ್ನು ನಾವು ತಲೆನೋವು ಇದೆ ಅಂತನ್ನೋರಿಗೆ ಕೊಡೋದಿಲ್ಲ. ಹಾಗಾಗಿ ಯಾವುದೋ ಒಂದು ಕಾಯಿಲೆ ಅಥವಾ ಎರಡು ಕಾಯಿಲೆಗೆ ಎಲ್ಲೋ ಯಾವುದೋ ಒಬ್ಬ ವೈದ್ಯರು, ಇಬ್ಬರು ಇನ್ನೊಬ್ಬರು ವೈದ್ಯರು ಕಹಿಯಾದಂತಹ ಔಷಧಿ ಕೊಟ್ಟರು ಅಂತ ಹೇಳಿದ ತಕ್ಷಣ ಎಲ್ಲ ಕಾಯಿಲೆಗಳಿಗೆ ಔಷಧಿ ಕಹಿಯಾಗಿರುತ್ತೆ ಅನ್ನುವಂಥದ್ದು ತಪ್ಪು. ಅದೇ ತರಹ ಯಾವುದೋ ಒಂದು ಕಾಯಿಲೆ ಇದ್ದಿದ್ದಕ್ಕೆ ಅನೇಕ ದೀರ್ಘಕಾಲೀನ ಐದು ಹತ್ತು ವರ್ಷದಿಂದ ಕಾಯಿಲೆ ಇತ್ತು, ತುಂಬ ಉಲ್ಬಣವಾಗಿರುವಂತಹ ಅವಸ್ಥೆಯಲ್ಲಿ ಆ ಕಾಯಿಲೆ ಇತ್ತು, ಅವರಿಗೆ ನೀವು ಇದನ್ನು ತಿನ್ನಬೇಡಿ, ಅದನ್ನು ತಿನ್ನಬೇಡಿ, ಬರೀ ಅನ್ನ ತಿಳಿಸಾರು ಅಷ್ಟೇ ತಿನ್ನಬೇಕು, ಬೇರೆ ಏನೂ ತಿನ್ನಬಾರ್ದು, ತುಪ್ಪ ತಿನ್ನಬಾರ್ದು, ಎಣ್ಣೆ ತಿನ್ ಎಣ್ಣೆಯಲ್ಲಿ ಕರಿದಿದ್ದು ತಿನ್ನಬಾರ್ದು, ಹೊರಗಡೆ ಚಾಟ್ಸ್ ತಿನ್ನಬಾರ್ದು, ಮತ್ತೊಂದು ತಿನ್ನಬಾರ್ದು ಅಂತೆಲ್ಲ ಹೇಳಿರ್ತಾರೆ. ಆದರೆ ಆ ಪರ್ಟಿಕ್ಯುಲರ್ ಕಾಯಿಲೆಯ ಅಷ್ಟೊಂದು ಉಲ್ಬಣ ಅವಸ್ಥೆ, ಅಷ್ಟೊಂದು ದೀರ್ಘಕಾಲೀನ ಅವಸ್ಥೆಯಲ್ಲಿ ಅಂತಹ ಕಟ್ಟುನಿಟ್ಟಾದ ಪಥ್ಯವನ್ನು ಹೇಳುತ್ತಾರೆ ಹೊರತು ಎಲ್ಲ ರೀತಿಯ ಕಾಯಿಲೆಗಳಿಗೆ ಈ ರೀತಿಯಾದಂತಹ ಕಟ್ಟುನಿಟ್ಟಾದಂತಹ ಪಥ್ಯ ಆಯುರ್ವೇದದಲ್ಲಿ ಇರೋದಿಲ್ಲ. ಹಾಗಾಗಿ ಇದು ಇನ್ನೊಂದು ತಪ್ಪು ಕಲ್ಪನೆ ಆಯುರ್ವೇದದ ಬಗ್ಗೆ ಇರುವಂಥದ್ದು. ಇನ್ನು ಆಯುರ್ವೇದದಲ್ಲಿ ಸೈಡ್ ಎಫೆಕ್ಟ್ ಇಲ್ವಂತಲ್ಲ ಡಾಕ್ಟ್ರೇ, ಅದಕ್ಕೆ ನಾವು ಆಯುರ್ವೇದಕ್ಕೆ ಬಂದ್ವಿ ಅಂತೇಳಿ ತಿಳ್ಕೊಳ್ಳಿ. ಇದು ಒಂದು ತಪ್ಪು ಕಲ್ಪನೆ. ಯಾಕೆಂತ ಹೇಳ್ತೀರಾ? ಈಗ ನಿಮಗೆ ಗೊತ್ತಿರುತ್ತೆ, ನಿಮ್ಮ ಮನೆಯಲ್ಲಿ ನೀವು ದಿನಾಲೂ ಶುಂಠಿಯನ್ನು ಬಳಸ್ತೀರಿ ಅಂತ ಇಟ್ಕೊಳ್ಳಿ, ಅಥವಾ ಕಾಳುಮೆಣಸು ಪೆಪ್ಪರ್ ಅಂತ ಏನು ಕರಿತೀವಿ, ಆ ಪೆಪ್ಪರನ್ನು ದಿನಾ ತಿನ್ನಿ, ಬೆಳಿಗ್ಗೆ ದಿನಾ ಶುಂಠಿ ಕಷಾಯ ಕುಡೀರಿ, ದಿನಾ ಕಾಳುಮೆಣಸಿನ ಕಷಾಯ ಕುಡೀರಿ. ಏನಾಗುತ್ತೆ? ಒಂದು ವಾರ ಹತ್ತು ದಿನ ಆದ ತಕ್ಷಣ ಎದೆ ಉರಿ ಶುರುವಾಗುತ್ತೆ, ಬಾಯಲ್ಲೆಲ್ಲ ಹುಣ್ಣಾಗುತ್ತೆ. ಏನಕ್ಕೆ? ನಿಮಗೆ ಗೊತ್ತು ಅದು ಕಾಳುಮೆಣಸು ತುಂಬ ಉಷ್ಣ ಅಥವಾ ಶುಂಠಿ ತುಂಬ ಉಷ್ಣ, ಆವಾಗ ಅದು ತುಂಬ ಹುಣ್ಣನ್ನು ಉಂಟು ಮಾಡ್ತದೆ. ಈಗ ನೀವು ಅದು ಶುಂಠಿಯ ಸೈಡ್ ಎಫೆಕ್ಟ್ ಅಂತ ಕರಿತೀರಾ ಅಥವಾ ಕಾಳುಮೆಣಸಿನ ಸೈಡ್ ಎಫೆಕ್ಟ್ ಅಂತ ಕರಿತೀರಾ? ನಮ್ಗೆ ಅದನ್ನು ಬಳಸ್ಲಿಕ್ಕೆ ಗೊತ್ತಿಲ್ಲ. ಹಾಗೆಯೇ ಪ್ರತಿಯೊಂದು ದ್ರವ್ಯ ಅಂತ ಹೇಳಿದ ತಕ್ಷಣ ಪ್ರತಿಯೊಂದು ಔಷಧಿ ಇರ್ಬೋದು, ಪ್ರತಿಯೊಂದು ಆಹಾರ ಇರ್ಬೋದು, ಅದರಲ್ಲಿ ಅನೇಕವಾದಂತಹ ಪರಿಣಾಮ ಬೀಳುತ್ತೆ. ಸೊ ಶುಂಠಿ ತಲೆನೋವಿಗೆ ಔಷಧಿ ಆಗುತ್ತೆ, ಕಫಕ್ಕೆ ಔಷಧಿ ಆಗುತ್ತೆ. ಆದರೆ ಎಟ್ the same time ಅದೇನು ಮಾಡುತ್ತೆ, ಬಾಯಿ ಹುಣ್ಣನ್ನು ಉಂಟು ಮಾಡುತ್ತೆ ಜಾಸ್ತಿ ಉಪಯೋಗಿಸಿದ್ರೆ. ಆದರೆ ಆಯುರ್ವೇದ ವೈದ್ಯರು ಏನು ಮಾಡ್ತಾರೆ, ಆ ಶುಂಠಿಯನ್ನು ಹೇಗೆ ಬಳಸಬೇಕು, ಅದರಿಂದ ಬಾಯಿ ಹುಣ್ಣು ಬರದೇ ಇರುವಂತಹ ರೀತಿಯಲ್ಲಿ ಹೇಗೆ ಬಳಸಬೇಕು, ಎಷ್ಟು ದಿನದವರೆಗೆ ಮಾತ್ರ ಅದನ್ನು ಬಳಸಬೇಕು, ಬಳಸಿದ ನಂತರ ಏನೇನನ್ನು ಮಾಡಬೇಕು, ಏನೇನನ್ನು ಮಾಡಬಾರ್ದು, ಇದೆಲ್ಲ ವಿಚಾರಗಳನ್ನು ಮಾಹಿತಿಯನ್ನು ಆಯುರ್ವೇದ ವೈದ್ಯರು ಹೇಳ್ತಾರೆ. ಹಾಗಾಗಿ ಏನಾಗುತ್ತೆ, ಇದರಿಂದ ಬರಬಹುದಾದಂತಹ ಇನ್ನೊಂದು ತೊಂದರೆ ಅದಲ್ಲೇ ತಡ್ಕೊ ತಡೆಯುತ್ತೆ. ಹಾಗಾಗಿ ಪ್ರತಿಯೊಂದಕ್ಕೂ ಕೂಡ ತನ್ನದೇ ಆದಂತಹ ಪರಿಣಾಮ, ಅದು ಉತ್ತಮ ಪರಿಣಾಮ ಇರ್ಬೋದು, ಅದರಿಂದ ಬರುವಂತಹ ಇನ್ನಿತರವಾದಂತಹ ಅಡ್ಡ ಪರಿಣಾಮ ಅದಿದ್ದೇ ಇರುತ್ತೆ. ಆದರೆ ಆಯುರ್ವೇದದ ವಿಶೇಷತೆ ಏನಪ್ಪ ಅಂದರೆ, ಅದು ಕೊಡೋದಕ್ಕೆ ಕೊಡೋದ್ರಲ್ಲಿ ಬರುವಂತಹ ತೊಂದರೆಯನ್ನು ಮೊದಲೇ ಗಮನದಲ್ಲಿಟ್ಕೊಂಡು ಬರದೇ ಇರುವಂಥ ಹೇಗೆ ಕೊಡಬೇಕು ಅನ್ನುವಂಥದ್ದು ಆಯುರ್ವೇದ ವೈದ್ಯರು ಡಿಸೈಡ್ ಮಾಡ್ತಾರೆ. ಆದ್ದರಿಂದನೇ ಮನೆಯಲ್ಲಿ ಅದನ್ನು ತಿಳುವಳಿಕೆ ಇಲ್ಲದೆ ಕಂಟಿನ್ಯೂಸ್ ಆಗಿ ಬಳಸಿದರೆ ತೊಂದರೆ ಬರುತ್ತೆ. ಸೂಕ್ತ ಆಯುರ್ವೇದ ವೈದ್ಯರ ಸಲಹೆಯ ಮೂಲಕ ಬಳಸಿದರೆ ಯಾವುದೇ ರೀತಿಯ ತೊಂದರೆ ಬರೋದಿಲ್ಲ. ಇನ್ನೊಂದು, ಇವತ್ತಿನ ದಿನಗಳಲ್ಲಿ ಅತ್ಯಂತ ಪ್ರಮುಖವಾದಂತಹ ತಪ್ಪು ಕಲ್ಪನೆ ಅಂದರೆ ಎಲ್ಲರೂ ಬೆಳಿಗ್ಗೆ ಎದ್ದು ಮೂರರಿಂದ ನಾಲ್ಕು ಲೀಟರ್ ನೀರು ಕುಡಿಬೇಕು ಅಂತ ಹೇಳುವಂಥದ್ದು. ಈ ಖಂಡಿತವಾಗಿಯೂ ಇದೊಂದು ತಪ್ಪು ಕಲ್ಪನೆ, ಇದೊಂದು ಮಿತ್, ಫ್ಯಾಕ್ಟ್ ಅಲ್ಲ. ಇದು ಹೌದು ಅಲ್ಲ ಅಂಥೇಳಿ ಯೋಚನೆ ಮಾಡೋಕ್ಕಿಂತ ಮುಂಚೆ, ಕನ್ಕ್ಲೂಷನ್ ಬರೋಕ್ಕಿಂತ ಮುಂಚೆ ನೀವೇ ಒಂದು ಸಲ ಯೋಚನೆ ಮಾಡಿ, ನಿಮ್ಮನ್ನು ನೀವೇ ಒಂದು ಸಲ ಅಬ್ಸರ್ವ್ ಮಾಡ್ಕೊಳ್ಳಿ. ಮಳೆಗಾಲದಲ್ಲಿ ನಿಮಗೆ ಎಷ್ಟು ಬಾಯಾರಿಕೆ ಆಗುತ್ತೆ, ಬೇಸಿಗೆಯಲ್ಲಿ ಎಷ್ಟಾಗುತ್ತೆ, ಚಳಿಗಾಲದಲ್ಲಿ ಎಷ್ಟಾಗುತ್ತೆ. ನೀವು ಮಂಗಳೂರು ಕಡೆಗೆ ಹೋದರೆ ಆವಾಗ ನಿಮಗೆ ನೀರು ಎಷ್ಟು ಬೇಕು ಅಂತ ಅನಿಸುತ್ತೆ, ಇಲ್ಲಿಗೆ ಬಂದರೆ ಎಷ್ಟು ಬೇಕು ಅಂತ ಅನಿಸುತ್ತೆ. ದೂರದ ಹಿಮಾಚಲ ಪ್ರದೇಶಕ್ಕೆ ಹೋಗಿ, ಹಿಮಾಲಯದ ಕಡೆಗೆ ಹೋಗಿ ದಿನಗಟ್ಟಲೆ ನೀರೇ ಇಲ್ಲದೆ ಬೇಕು ಅಂತಲೇ ಅನಿಸೋದಿಲ್ಲ ಅಲ್ವಾ? ಹಾಗೆಯೇ ಪ್ರತಿಯೊಬ್ಬ ವ್ಯಕ್ತಿಯ ಶರೀರ ಅದು ಬೇರೆ ಬೇರೆ ಸ್ವಭಾವದಿಂದ ಕೂಡಿರುತ್ತೆ. ಅವ್ರು ಮಾಡೋ ಕಾರ್ಯ ಬೇರೆ ಬೇರೆ ಇರುತ್ತೆ. ಅವ್ರ ಶರೀರದ್ದು ಪ್ರಕೃತಿ ಅಂತ ಕರಿತೀವಿ, ಅದು ಬೇರೆ ಇರುತ್ತೆ. ಅವ್ರ ಬ ಯಾವ ಕಾಲ ಬೇರೆ ಇರುತ್ತೆ. ಹಾಗಾಗಿ ಎಲ್ಲರಿಗೂ ಸಹಿತ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ನೀರು ಕುಡಿಬೇಕು ಅನ್ನುವಂಥದ್ದು ತಪ್ಪು. ಇದು ಆಯಾಯ ವ್ಯಕ್ತಿಯ ಸ್ವಭಾವಕ್ಕನುಗುಣವಾಗಿ ಬೇರೆ ಬೇರೆಯಾಗಿರುತ್ತೆ. ಒಬ್ಬರಿಗೆ ಒಂದೇ ಲೋಟ ನೀರು ಸಾಕಾಗುತ್ತೆ, ಇನ್ನೊಬ್ಬರಿಗೆ ಎರಡು ಲೋಟ ನೀರು ಬೇಕಾಗಿರ್ಬೋದು. ಹಾಗಾಗಿ ತಲೆಗೆಲ್ಲ ಒಂದೇ ಮಂತ್ರ ಆಯುರ್ವೇದದಲ್ಲಿ ಇಲ್ಲ. ಯಾರೋ ಒಬ್ಬ ವ್ಯಕ್ತಿಗೆ ಒಬ್ಬ ವೈದ್ಯ ಬೆಳಗ್ಗೆ ಎರಡು ಲೀಟ್ರ್ ನೀರು ಕುಡೀರಿ ಅಂತ ಹೇಳಿದರೆ ನಿಮಗೆ ಏನು ತೊಂದರೆ ಅಂಥೇಳಿ ಗಮನಿಸಲಾರ್ದೆ ನಾನೂ ಕುಡಿದ್ರೆ ಒಳ್ಳೆಯದು, ಟಾಕ್ಸಿನ್ಸ್ ಹೋಗುತ್ತೆ ಅನ್ನುವಂತಹ ಕಾರಣದಿಂದ ನೀರು ಕುಡಿಯೋ ಅಭ್ಯಾಸ ಮಾಡಬೇಡಿ. ಇದು ತಪ್ಪು ಕಲ್ಪನೆ. ಆಯುರ್ವೇದದಲ್ಲಿ ಈ ರೀತಿ ಎಲ್ಲೂ ಹೇಳಲಿಲ್ಲ. ಇದು ಇನ್ನೊಂದು ತಪ್ಪು. ಸಾಮಾನ್ಯ ಮಧುಮೇಹಿಗಳಲ್ಲಿ ಒಂದು ತಪ್ಪು ಕಲ್ಪನೆ ಇದೆ. ಏನು? ದಿನ ಬೆಳಗ್ಗೆ ಮೆಂತೆ ನೆನೆಸಿ ಕುಡಿಯೋದು, ಅಮೃತ ಬಳ್ಳಿಯನ್ನು ಕಷಾಯ ಮಾಡಿ ಕುಡಿಯೋದು, ಹಾಗಲಕಾಯಿ ತಿನ್ನೋದು, ಅಥವಾ ಬೇವಿನ ಎಲೆ ಜಗದು ತಿನ್ನೋದು, ಇದು ಮಧುಮೇಹಕ್ಕೆ ಅತ್ಯಂತ ಒಳ್ಳೆಯದು ಅಂಥೇಳಿ. ನೀವು ಎಲ್ಲಿ ಬೇಕಾದರೂ ಹೋಗಿ ವಾಕಿಂಗ್ ಹೋದರೆ, ಇವತ್ತು ವಾಕಿಂಗ್ ಮುಗಿಸಿ ಪಾರ್ಕಿಂದ ಹೊರಗೆ ಬರುವಷ್ಟರಲ್ಲಿ ಆ ಪಾರ್ಕಿನ ಮುಂದುಗಡೆ ಸಾಲಾಗಿ ಜ್ಯೂಸ್ ಅಂಗಡಿಗಳಿರುತ್ತೆ. ಒಬ್ಬರು ಅಮೃತ ಬಳ್ಳಿ ಜ್ಯೂಸನ್ನು ಕೊಡ್ತಾರೆ, ಒಬ್ಬರು ಹಾಗಲಕಾಯಿ ರಸವನ್ನು ಮಾರ್ತಿರ್ತಾರೆ. ಯಾಕಂದರೆ ಎಲ್ಲರೂ ಹೋಗಿ ಅದು ಒಳ್ಳೆಯದು, ಮಧುಮೇಹಕ್ಕೆ ಒಳ್ಳೆಯದು ಅಂಥೇಳಿ ತಗೊಳ್ಳುವಂತಹ ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಆದರೆ ಇದು ಕೂಡ ಒಂದು ತಪ್ಪು ಕಲ್ಪನೆ. ಮಧುಮೇಹದಲ್ಲಿ ಹಾಗಲಕಾಯಿ ಇರ್ಬೋದು, ಮೆಂತೆ ಇರ್ಬೋದು, ಅಮೃತ ಬಳ್ಳಿ ಇರ್ಬೋದು, ಅಥವಾ ಇನ್ಯಾವುದೇ ಕಹಿಯಾದಂತಹ ಆಹಾರ ಇರ್ಬೋದು, ಅದು ಸಕ್ಕರೆ ಅಂಶ ಕಡಿಮೆ ಮಾಡೋದರಲ್ಲಿ ಖಂಡಿತ ಉಪಯೋಗ ಇದೆ. ಆದರೆ ಈ ರೀತಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಈ ಜ್ಯೂಸ್ಗಳನ್ನು ಕುಡಿಯೋದಾಗಲಿ, ಹಸಿಯಾದ ಎಲೆಗಳನ್ನು ತಿನ್ನೋದಾಗಲಿ ಮಾಡೋದ್ರ ಮೂಲಕ ಅಲ್ಲ. ಶರೀರದಲ್ಲಿ ಏನಾಗುತ್ತೆ ಅಂದರೆ, ಕಹಿಯ ಪ್ರಮಾಣ ಒಂದು ಪ್ರಮಾಣಕ್ಕಿಂತ ಮೀರಿ ಜಾಸ್ತಿ ಆಯಿತು ಅಂದರೆ ಆ ಕಹಿಯಿಂದ ಇನ್ನೊಂದು ತೊಂದರೆ ಶುರುವಾಗುತ್ತೆ. ಹೆಚ್ಚಿನ ಸಂದರ್ಭದಲ್ಲಿ ನಾವು ನೋಡಿರುವಂಥದ್ದು, ಯಾರು ದಿನಾ ಬೆಳಗ್ಗೆ ಎದ್ದು ಮೆಂತೆ ಆಗಲಿ ಅಮೃತ ಬಳ್ಳಿ ಆಗಲಿ ಇದನ್ನೆಲ್ಲ ತಗೊಳ್ತಿರ್ತಾರೆ, ಬರ್ತಾ ಬರ್ತಾ ಅವರಿಗೆ ಸೊಂಟ ನೋವು ಶುರುವಾಗಿರುತ್ತದೆ. ಅಥವಾ ಅಲ್ಲಲ್ಲಿ ಸಂದುಗಳಲ್ಲಿ ನೋವು, ಅದು ನೀ ಜಾಯಿಂಟ್ ಪೈನ್ ಇರ್ಬೋದು ಅಥವಾ ಬೇರೆ ಸಂದುಗಳಲ್ಲೆಲ್ಲ ನೋವು ಶುರುವಾಗಿರುತ್ತೆ. ಇನ್ನು ಕೆಲವರಿಗೆ ಕಾರಣ ಇಲ್ಲದೇನೆ ತೂಕ ಕಡಿಮೆ ಆಗಿದೆ. ಇದೆಲ್ಲ ಏನಕ್ಕೆ ಆಗ್ತಾ ಇದೆ ಅಂತಂದರೆ, ಅತಿಯಾದಂತಹ ಕಹಿಯನ್ನು ಆಹಾರದಲ್ಲಿ ಶುಗರ್ ಕಂಟ್ರೋಲಿಗೆ ಬರಬೇಕು ಅನ್ ಅನ್ನುವಂತಹ ದೃಷ್ಟಿಕೋನದಿಂದ ಅಮೃತ ಬಳ್ಳಿಯಂತಹ ಅತ್ಯಂತ ಕಹಿ ಔಷಧಿಗಳನ್ನು ವೈದ್ಯರ ಸಲಹೆ ಇಲ್ಲದೆ ಬಳಸುವಂಥದ್ದು. ಇದು ಇನ್ನೊಂದು ತಪ್ಪಾದ ಕಲ್ಪನೆ. ಮತ್ತೊಂದು ತಪ್ಪು ಕಲ್ಪನೆ, ಕಳೆದ ಕೋವಿಡ್ ಸಂದರ್ಭದಲ್ಲಿ ಅನೇಕ ಜನರು ತಮ್ಮ ಇಮ್ಯುನಿಟಿಯನ್ನು ಇಂಪ್ರೂವ್ ಮಾಡ್ಕೋಬೇಕು ಅಂಥೇಳಿ ಕೆಲವರು ಹೇಳಿದರು ದಾಲ್ಚಿನ್ನಿ ತಗೋಬೇಕು, ಇನ್ನು ಕೆಲವರು ಲವಂಗ ತಗೋಬೇಕು, ಇನ್ನು ಕೆಲವರು ಬೆಳಗ್ಗೆ ಎದ್ದು ಶುಂಠಿ ಕಷಾಯ ಕುಡಿಬೇಕು ಅಂಥೇಳಿ ತಮ್ಮ ಅಡಿಗೆ ಮನೆಯಲ್ಲಿ ಯಾವ ಯಾವ ಮಸಾಲೆ ದ್ರವ್ಯಗಳಿದೆಯೋ ಆ ಮಸಾಲೆಗಳನ್ನೆಲ್ಲ ಸೇರಿಸಿ, ಪಕ್ಕದ ಮನೆಯವರು ಶುಂಠಿ ಹೇಳಿದ್ರು, ಈ ಕಡೆ ಮನೆಯವರು ಮೆಣಸಿನಕಾಳು ಹೇಳಿದರು, ಮತ್ತೊಬ್ಬರು ಏಲಕ್ಕಿ ಹೇಳಿದರು, ಎಲ್ಲ ಸೇರಿಸಿ ಕಷಾಯ ಮಾಡಿ ಕುಡಿದ್ರು. ಆ ಸಂದರ್ಭದಲ್ಲಿ ಅನೇಕ ರೋಗಿಗಳು ಬಂದು ನನಗೆ ಎದೆ ಉರಿಯುತ್ತೆ, ಹೊಟ್ಟೆ ಸಂಕಟ ಆಗುತ್ತೆ ಅಥವಾ ಬಾಯಿ ಹುಣ್ಣಾಗುತ್ತೆ ಅಂತ ಹೇಳಿದ್ರೆ ಮೊಟ್ಟ ಮೊದಲು ನಾವು ಪ್ರಶ್ನೆ ಕೇಳ್ತಿದ್ವಿ, ಹೌದಾ ನೀವು ಕೋವಿಡ್ ಬಾರದಂತೆ ತಡೆಗಟ್ಟಲಿಕ್ಕೆ ಮನೆಯಲ್ಲಿಯೇ ತುಂಬ ಈ ಶುಂಠಿ ಕಾಳುಮೆಣಸು ಇತ್ಯಾದಿಗಳದ್ದು ಕಷಾಯ ಕುಡಿತಿದ್ರಾ ಅಂತ ಹೇಳಿದರೆ ತೊಂಬತ್ತು ಶೇಕಡ ಜನ ಹೌದು ಹೌದು ನಾವು ಮಾಡ್ತಿದ್ವಿ ನಾವು ಮಾಡ್ತಿದ್ವಿ ಅಂತ ಹೇಳ್ತಾರೆ. ಯೋಚನೆ ಮಾಡಿ, ಮನೆಯಲ್ಲಿರುವಂತಹ ಮಸಾಲ ಪದಾರ್ಥಗಳು ಯಾವುದು ಆ ಲಿಸ್ಟಿಗೆ ಬರುತ್ತೆ? ಕಾಳುಮೆಣಸು, ಶುಂಠಿ ಅಥವಾ ದಾಲ್ಚಿನ್ನಿ ಅಥವಾ ಲವಂಗ, ಏಲಕ್ಕಿ, ಇವೆಲ್ಲವೂ ಕೂಡ ಅತ್ಯಂತ ಉಷ್ಣವಾದಂತಹ ಸ್ವಭಾವವನ್ನು ಉಳ್ಳಂಥದ್ದು. ಇದು ದಿನನಿತ್ಯ ಕಷಾಯದ ರೂಪದಲ್ಲಿ ಬಳಕೆಗೆ ಯೋಗ್ಯವಾದಂತಹ ಆಹಾರವೇ ಅಲ್ಲ. ಯಾರಿಗೆ ತುಂಬ ಶರೀರದಲ್ಲಿ ಕಫ ಇರುತ್ತೆ, ಸ್ವಲ್ಪ ತಣ್ಣಗಿನ ಪದಾರ್ಥ ತಗೊಂಡ್ರೆ ಕಫ ಆಗುತ್ತೆ, ಅಥವಾ ನಾವು ಅದರಲ್ಲಿ ಕಫ ಪ್ರಕೃತಿ ಅಂತ ಕರಿತೀವಿ, ಅಥವಾ ತಣ್ಣಗಿನ ಶರೀರದ ಸ್ವಭಾವ ಅಂತ ಕರಿತೀವಿ, ಅಂಥವರು ಇಂತಹ ಕಷಾಯಗಳನ್ನು ತಗೊಂಡ್ರೆ ಅವರಿಗೆ ಅಂಥದ್ದೊಂದು ತೊಂದರೆ ಆಗೋದಿಲ್ಲ. ಅಷ್ಟು ಮಾತ್ರ ಅಲ್ಲ, ಅವರಿಗೆ ಒಂದು ಸಲ ಕಫ ಎಲ್ಲ ಕರಗಿ ಆರಾಮ ಅನಿಸುತ್ತೆ. ಆದರೆ ಅವ್ರು ಹೇಳಿದರು ಇದು ಚೆನ್ನಾಗಾಯಿತು ಅಂಥೇಳಿ ಇನ್ನೊಬ್ಬ ವ್ಯಕ್ತಿ ಅದನ್ನೇ ಫಾಲೋ ಮಾಡ್ತಾ ಹೋಯಿತು ಅಂತಾರೆ, ಅವರಿಗೆ ಇದರಿಂದ ತೊಂದರೆ ಆಗುತ್ತೆ. ಹಾಗಾಗಿ ಮನೆಯಲ್ಲಿರುವಂತಹ ಯಾವುದೇ ಮಸಾಲ ಐಟಮ್ಸ್ಗಳು ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುತ್ತೆ ಅನ್ನುವಂತಹ ಕಾರಣದಿಂದ ಪ್ರತಿದಿನ ಉಪಯೋಗ ಮಾಡಬಾರ್ದು. ಇದೊಂದು ಸಮಾಜದಲ್ಲಿರುವಂತಹ ಅತ್ಯಂತ ತಪ್ಪು ಕಲ್ಪನೆ. ಆಯುರ್ವೇದದಲ್ಲಿ ಇದಕ್ಕೆ ಯಾವುದೇ ಉಲ್ಲೇಖ ಇರೋದಿಲ್ಲ.
ಇಂತಹ ಅನೇಕ ತಪ್ಪು ಕಲ್ಪನೆಗಳು ಇದೆ. ಮುಂದಿನ ಸಂಚಿಕೆಗಳಲ್ಲಿ ಇಂತಹ ಅನೇಕ ತಪ್ಪು ಕಲ್ಪನೆಗಳು ಯಾವ್ಯಾವುದು, ಹೇಗೆ ಅದನ್ನು ಸರಿಪಡಿಸ್ಕೊಳ್ಳೋದು ನೋಡೋಣ. ಧನ್ಯವಾದಗಳು.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.